ಮೊದಲಿಂದಲೂ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ನಾನು ಸ್ವಾಮಿಗಳನ್ನು ಕೇಳಿದೆ, ಸ್ವಾಮಿ, ಭಾಗವತದಲ್ಲಿ ಔಪಸ್ಥಜೈಖ್ವಂ ಬಹುಮನ್ಯಮಾನಃ ಕಥಂ ವಿರಜ್ಜೇತ ದುರಂತ ಮೋಹ, ಪ್ರಹ್ಲಾದರಾಜರ ಮಾತಿದೆ. ಇಡೀ ಜಗತ್ತು 2 ಪಾಯಿಂಟ್ ಪ್ರೋಗ್ರಾಮ್, ಜಿಹ್ವೇಂದ್ರಿಯ ಗುಖ್ಖೇಂದ್ರಿಯ ಇವೆರಡನ್ನ ತೃಪ್ತಿಪಡಿಸುವುದರಲ್ಲಿ ಇಡೀ ಜಗತ್ತು ಮುಳುಗಿದೆ. It's a big tragedy ಅಂತ ಹೇಳ್ತಾರೆ ಪ್ರಹ್ಲಾದರಾಜರು. ನಾನು ಶ್ರೀಪಾದಂಗಳವರನ್ನು ಕೇಳಿದೆ, ಇವೆರಡೂ ಇಂದ್ರಿಯಗಳನ್ನು ತಾವು ನಿಗ್ರಹವನ್ನು ಮಾಡಿದ್ದೀರಲ್ಲ, ಇದು ಹೇಗೆ ಸಾಧ್ಯ? ಈಗ ಹೇಳಿದ್ನಲ್ಲ, ಶ್ರೀಪಾದಂಗಳವರು ಒಳಗಡೆ ಹೇಗಿದ್ದಾರೆ ಅಂದರೆ ಅದು ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಂಥ ಪಾಪಿಷ್ಟ್ರ ಮಧ್ಯೆ ಅವರು ಹೇಗಿದ್ದಾರೋ ಅದು ಅವರಿಗೆ ಗೊತ್ತು. ನೋಡಿ, ಯಾರನ್ನೇ ಎದುರಿಗೆ ಬಂದು, ನನ್ನ ಎದುರಿಗೆ ಯಾರಾದರೂ ಬಂದು, ಏ ಏನು ಮಹಾ ವೈರಾಗ್ಯಪ್ಪ ನಿಮ್ಮಲ್ಲಿ ಅಂದರೆ, ಯಾರೇ ನೋಡ್ರಿ, ಏ ಭಾರಿ ವೈರಾಗ್ಯ ಅಂದಾಕ್ಷಣ ಇವರ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗಿಬಿಡ್ತದೆ. <laughs> ಅಂತಂತೀವಿ, ಏನೋ ಮಾಡ್ತೀವಿ, ನಗುತ್ತೇವೆ, ಹುಚ್ಚುಚ್ಚಾಗಿ ಏನೋ ಮಾತಾಡ್ತೀವಿ ಅಂದ್ರೆ ಏನು ಗೊತ್ತಾಗುತ್ತೆ? ಒಳಗಿರೋದಿಲ್ಲ. ಆ ಗುಣ ಒಳಗೆ ಇಲ್ಲದೇ ಇದ್ದಾಗ ನಮ್ಮ ಬಾಡಿ ಲ್ಯಾಂಗ್ವೇಜ್ ಏನಿದೆ ಮತ್ತು ಭಾಷಾ ಎರಡು ಚೇಂಜ್ ಆಗಿಬಿಡ್ತವೆ. ಆದರೆ ನಂದಿನ್ನ ಪ್ರಶ್ನೆ ಮುಗುದಿಲ್ಲ, ಆಶ್ಚರ್ಯ ಆಗುತ್ತೆ ನಿಮಗೆ. ನಂದಿನ್ನ ಪ್ರಶ್ನೆ ಮುಗುದೇ ಇಲ್ಲ, ಫಟ್ ಅಂತ ಸ್ವಾಮಿಗಳು ಉತ್ತರ ಕೊಟ್ಟರು. ಶ್ರೀಕಾಂತಾಚಾರ್ಯ, ಬಿಂಬ ಚಲಿಸಿದಂತೆ ಪ್ರತಿಬಿಂಬ ಚಲಿಸ್ತದೆ. ಎಂಥ ಆಶ್ಚರ್ಯ ಇದು! ಯಾರು ಕೊಡ್ತಾರೆ ಈ ಥರ ಉತ್ತರ ಹೇಳ್ರಿ ನೋಡೋಣ. ಏನೂ ವಿಕಾರ ಇಲ್ಲ ಅವರಲ್ಲಿ, ಏನೇನು ವಿಕಾರ ಇಲ್ಲ. ಬಿಂಬ ಚಲಿಸಿದಂತೆ ಪ್ರತಿಬಿಂಬ ಚಲಿಸ್ತದೆ ಅಂದರೆ ಆ ದೇವರಲ್ಲಿ ಎಷ್ಟು ಅವರಿಗೆ ಆ ಶ್ರದ್ಧಾ ಭಕ್ತಿ, ಸತತವಾಗಿ ಆ ಬಿಂಬ ಕ್ರಿಯೆಗಳ ಚಿಂತನೆಯನ್ನ ಮಾಡುವವರು ಮಾತ್ರ ಆ ಥರ ಶಾಂತ ಮೂರ್ತಿಯಾಗಿರ್ಲಿಕ್ಕೆ ಸಾಧ್ಯ. ಇಲ್ದಿದ್ರೆ ಇದು ಸಾಧ್ಯವೇ ಇರತಕ್ಕಂಥದ್ದಿಲ್ಲ.